Sir, ರಂಗಭೂಮಿ ಕಲಾವಿದರು ನೀವು. ಇವತ್ತು ನಿರ್ಮಾಪಕರು ಅಂದರೆ ಬಹುದೊಡ್ಡ ಜವಾಬ್ದಾರಿ, ಆ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೀರಿ. ಯಾಕೆ ಈ ನಿರ್ಧಾರವನ್ನು ತಗೊಂಡ್ರಿ? ಹೇಗೆ ಬಂದಿದೆ ಸಿನಿಮಾ? ಇವತ್ತು ಯಶಸ್ವಿ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಸ್ಯಾಟಿಸ್ಫ್ಯಾಕ್ಷನ್ ಏನು ಹೇಳ್ತೀರಿ?
ಇದು ಮಾಡೋದಕ್ಕೆ ನಿರ್ಧಾರ ಅಂತ ಹೇಳಿದ್ರೆ, ನೀವು ನಿರ್ಧಾರ ಬಂದ್ಬಿಟ್ಟು ನನ್ನ ವೈಫ್ ತೊಗೊಂಡಿದ್ದು ಆ್ಯಕ್ಚುಲಾಗಿ.
ಓಕೆ, ಹಾಂ ಹಾಂ
ಸೊ ಅವಳು ಸಿನಿಮಾ ಪ್ರೇಮಿ. ಅವಳು ಈ ಥರದ್ದು ಒಂದು ಸಿನಿಮಾ ಮಾಡಬೇಕು, ಒಂದು ಕಾಮಿಡಿ ಜನ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳ್ತಾ ಇದ್ಲು.
ಹಾಂ
ಅದೇ ಸಂದರ್ಭದಲ್ಲಿ ನಾವೆಲ್ಲ ಥಿಯೇಟ್ರ್ ಆರ್ಟಿಸ್ಟಾಗಿ ನಾವು ವರ್ಕ್ ಮಾಡಿದ್ವಿ.
ಹ್ಞೂ
ಸೊ ದೀಪು ಒಂದು ಈ ಥರ ಹಣ ಸ್ಟೋರಿ ಇದೆ, ಒಂದು ಕಾಮಿಡಿ ಪ್ರಾಜೆಕ್ಟ್ ಇದೆ, ಮಾಡ್ತೀರಾ ಅಂತ ಹೇಳಿ ಕೇಳಿದ್ರು. ಸೊ ಆಯಿತು, ಒಂದು ಸತಿ ಕೇಳೋಣ, ಸ್ಕ್ರಿಪ್ಟ್ ಕೇಳೋಣ, ಯಾವ ಥರ ಇದೆ ನೋಡೋಣ, ಸ್ಟೋರಿ ಎಲ್ಲ ಕೇಳೋಣ ಅಂತ ಹೇಳಿ ವೈಫ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ ಅವಳು ಓಕೆ ಮಾಡಿದ್ಲು, ಇಲ್ಲ ಸ್ಕ್ರಿಪ್ಟ್ ಚೆನ್ನಾಗಿದೆ, ನಾವು ಮಾಡ್ಬೋದು ಅಂತ ಹೇಳಿ. ಸೊ ಅವಳಿಗೆ ಸಪೋರ್ಟಾಗಿ ನಿಂತ್ಕೊಂಡಿದ್ದೇನೆ.
ಸೊ ಪ್ರತಿಯೊಬ್ಬ ಯಶಸ್ವಿ ನಿರ್ಮಾಪಕರ ಹಿಂದೆ ಇರುವಂತಹ ಸ್ತ್ರೀ ಶಕ್ತಿಯನ್ನು ನೀವು ಲೆಕ್ಕ ಮಾಡ್ತಾ ಇದ್ದೀರಿ.
ಸೊ ಹೌದು ಹೌದು ಹೌದು,
ಅದೇ ಫೀಲ್ಡ್ ತಗೊಳ್ಳಿ ನೀವು. ನಾವು 1 ರೂಪಾಯಿ ಹಾಕಿದ್ರೆ 10 ರೂಪಾಯಿ ಬರಬೇಕು, ಈ ಥರದೊಂದು ಲೆಕ್ಕಾಚಾರ ಡೆಫಿನೆಟ್ಲಿ ಇರುತ್ತೆ. ಈಗ ನೀವು ದುಡ್ಡು ಹಾಕಿರೋರು. ಸೊ ಈಗ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ, ಪೈಸಾ ವಸೂಲ್ ಕ್ಲಾರಿಟಿ ಸಿಕ್ಕಿದೆಯಾ?
100% 100% ಒಳ್ಳೆ ರಿಪೋರ್ಟ್ಸ್ಗಳು ಬಂದಿದೆ ನಮಗೆ.
Wow, nice, very nice.
ಸೊ ಡೆಫಿನೆಟಾಗಿ ನಮ್ಮ ಪ್ರಾಬಬ್ಲಿ ಥಿಯೇಟ್ರಿಕಲ್ ರೈಟ್ಸಿಂದನೇ ನಮಗೆ ನಮ್ಮ ಏನು ಕಾಸ್ಟ್ ಮಾಡಿದ್ದೀವಿ ಅದು ರಿಕವರಿ ಆಗುತ್ತೆ ಅಂತ 100% ನಮಗೆ ನಂಬಿಕೆ ಇದೆ.
ಯೂಶಲಿ ಯಾರೇ ನಿರ್ಮಾಪಕರು ಸಿನಿಮಾವನ್ನು ಮಾಡಬೇಕಾದ್ರೆ ಈ ಹೀರೋ ಹಿಂಗೆ ಇರಬೇಕು, ಇಂಥ ಹೀರೋ ತಂದರೆ ಇದು ನಮ್ಗೊಳ್ಳೆ ಏನೋ ಬಜೆಟ್ನ ವಾಪಸ್ ಕೊಡುತ್ತೆ ನಾವು ಹಾಕಿರೋದಕ್ಕೂ, ಹೀರೋಯಿನ್ ಹಿಂಗೆ ಇರಬೇಕು, ಇಂಥವ್ರನ್ನೇ ಕರೆಸ್ಬೇಕು, ಈ ಥರದ ಲೆಕ್ಕಾಚಾರಗಳಿರ್ತವೆ. ಬಟ್ ಇವತ್ತು ರಂಗಭೂಮಿ ಕಲಾವಿದರಾಗಿ ಒಂದು ಸಿನಿಮಾವನ್ನು ಅಚ್ಚುಕಟ್ಟಾಗಿ ನಗಿಸೋ ರೀತಿಯಲ್ಲಿ ಕಟ್ಕೊಡ್ಬೇಕು, ಈ ಥರದ ನಿರ್ಧಾರ ಇದೆಯಲ್ಲ, ಇದು ಬಹಳ ದೊಡ್ಡ ವಿಷಯ. ಸೊ ಅಂಥ ನಿರ್ಧಾರವನ್ನು ತಗೋಬೇಕಾದ್ರೆ ರಿಸ್ಕ್ ತಗೋತಾ ಇದ್ದೀನಿ, ಈ ಥರದ್ದೇನು ಅನಿಸ್ಲಿಲ್ವಾ?
ಅದಕ್ಕೆ ನಮಗೆ ಅಭಿನಯ ತರಂಗಕ್ಕೆ ನಾವು thanks ಹೇಳಬೇಕು. ಯಾಕಂದರೆ ಅಭಿನಯ ತರಂಗದಲ್ಲಿ ನಮಗೆ ಏನೇ ಒಂದು ಅಥವಾ ಸಿನಿಮಾ ಅಥವಾ ಒಂದು ನಾಟಕ ಅಂತ ಮಾಡಿದಾಗ ಕತೆಗೆ ಪೂರಕವಾಗಿ ಏನು ಬೇಕೋ ಅದನ್ನು ಮಾತ್ರ ನೀವು ತಗೊಳ್ಳಿ ಅನ್ನೋದನ್ನು ಅಲ್ಲಿ ನಮಗೆ ಕಲಿಸಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ಇಲ್ಲಿ ಏನು ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ನಾವು ಸಿನಿಮಾ ಮಾಡುವಾಗ ಈ ಸ್ಕ್ರಿಪ್ಟ್ಗೆ ಯಾರು ಬೇಕು ಅಂತ ನಾವು ನೋಡೋದೇ ಹೊರತು ಯಾರಿಗೋಸ್ಕರ ಸ್ಕ್ರಿಪ್ಟ್ ಬೇಕು ಅಂತ ನೋಡಲಿಲ್ಲ ನಾವು.
ಹ್ಞೂ ಹ್ಞೂ
ಸೊ ಸ್ಕ್ರಿಪ್ಟ್ಗೆ ಏನು ಬೇಕೋ ಅದನ್ನು ನಾವು ನೋಡಿ ಅದ್ರ ಪ್ರಕಾರ ನಾವು ಮಾಡ್ಕೊಂಡಿದ್ದೀವಿ.
ಸೂಪರ್ ಸೂಪರ್, ಅಲ್ಟಿಮೇಟ್. ರೈಟ್. ಈಗ ಸಿನಿಮಾ ಅಂತ ಹೇಳಿದಾಗ ದೊಡ್ಡ ರಿಸ್ಕನ್ನೇ ತಗೊಂಡಿದ್ದೀರಿ, ಬಟ್ ಇಂಟರ್ಫಿಯರೆನ್ಸ್ ಇತ್ತ ನಿಮ್ಮದು? ಈಗ ಸಿನಿಮಾ ಏನೋ ಶೂಟ್ ಆಗ್ತಾ ಇದ್ದಾಗ ಈ ಚೇಂಜಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಚೇಂಜಸ್ ಮಾಡಿ, ಯಾಕಂದ್ರೆ ನೀವು ಕೂಡ ಕಲಾವಿದರಾಗಿರೋದ್ರಿಂದ ಇಂಥ ಡಿಸ್ಕಷನ್ಸ್ ನಡೀತಾ ಇತ್ತಾ?
ಡಿಸ್ಕಷನ್ ನಡೀತಾ ಇತ್ತು, ಬಟ್ ನಂದು ಕಂಪ್ಲೀಟ್ಲಿ ನಿರ್ದೇಶಕರಿಗೆ ಬಿಟ್ಬಿಟ್ಟಿದೆ. ಯಾಕಂದರೆ ಇದು ಅವ್ನ ಬೇಬಿ. ಸೊ ಆ ನಿರ್ದೇಶಕನ ಬೇಬಿ ಇದ್ದಾಗ ನಾನು ಡೈರೆಕ್ಷನ್ ಮಾಡಿದಾಗ ನನಗೆ ಯಾರು ಇಂಟರ್ಫಿಯರ್ ಮಾಡಬಾರ್ದು.
ಹ್ಞೂ ಹಾಂ ಹಾಂ
ಅದೇ ರೀತಿ ದೀಪು ಡೈರೆಕ್ಷನ್ ಮಾಡುವಾಗ ನಾನು ಅವ್ನಿಗೆ ಇಂಟರ್ಫಿಯರ್ ಮಾಡಲಿಲ್ಲ.
ಓಕೆ,
ನಿನಗೇನು ಅನಿಸುತ್ತೆ, ನಿನ್ನ ಬೇಬಿ, ನಿನಗೇನು ಅನಿಸುತ್ತೆ, ಆದರೂ ನನಗೇನು ಕೊಟ್ಟಿದೆ ನಿನ್ನ ಮಾತು, ಈ ಸ್ಕ್ರಿಪ್ಟಲ್ಲಿ ಹೇಗಿದೆ ಅದೇ ಥರ ನೀನು ಎಕ್ಸಿಕ್ಯೂಷನ್ ಮಾಡ್ಕೊಂಡು ಹೋಗು ಅಂತ ಹೇಳಿ ಬಿಟ್ಟರೆ ಯಾವುದ್ರಲ್ಲೂ ನನಗೆ ಹಿಂಗೆ ಬೇಕು, ಹಿಂಗೆ ಹೋಗ್ಬೇಕು, ಇದೇ ಬೇಕು ಅನ್ನೋದು ನಾವೆಲ್ಲೂ ಇದು ಮಾಡಲಿಲ್ಲ.
ಹಾಂ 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 ಫಸ್ಟ್ ಔಟ್ಪುಟ್ ನೋಡಿದಾಗ ಹೆಂಗಿತ್ತು?
ತುಂಬ ಖುಷಿ ಆಯಿತು ಮೇಡಮ್, ತುಂಬ ಖುಷಿ ಆಯಿತು.
ಹೌದಾ? ಒಂದು ಪ್ರೌಡ್ ಫೀಲ್.
ನಾವೇನು ಸ್ಕ್ರಿಪ್ಟ್ ಲೆವೆಲಲ್ಲಿ ನಾವು ಯೋಚನೆ ಮಾಡಿದ್ವಿ, ಯಾವ ಥರ ಯೋಚನೆ ಮಾಡಿದ್ವಿ, ಅದಕ್ಕಿಂತ 5 ಪಟ್ಟು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಹ್ಞೂ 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 ಅಂದ್ಕೊಂಡಿದ್ದ ಬಜೆಟ್ಗಿಂತ ಹೆಚ್ಚಾಯ್ತಾ ಕಮ್ಮಿ ಆಯ್ತಾ?
ಅದು ಆ್ಯಸ್ ಯೂಶುವಲ್ ಮೇಡಮ್, ಅದು ಹಾಗೆ ಆಗುತ್ತೆ ಆ್ಯಕ್ಚುಲಿ, ಅದೇನು ಹೊಸದೇನಿಲ್ಲ, ಆ್ಯಸ್ ಯೂಶುವಲ್ ಅದು.
ಅದೇನು ಹೊಸ್ದಾಗೇನು ಹೇಳ್ಬೇಕಾಗಿಲ್ಲ.